ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟದ ವತಿಯಿಂದ ರಾಜ್ಯಾದ್ಯಂತ ಬಸವ ಸಂಸ್ಕೃತಿ ಅಭಿಯಾನವನ್ನು ಹಮ್ಮಿಕೊಂಡಿದ್ದು, ಸೆ.೧೭ರಂದು ಶಿವಮೊಗ್ಗದಲ್ಲಿ ವಿವಿಧ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ ಎಂದು ಅಭಿಯಾನದ ಅಧ್ಯಕ್ಷ ಎಸ್. ರುದ್ರೇಗೌಡ ತಿಳಿಸಿದರು. ಅವರು ಇಂದು ಶ್ರೀ ಬೆಕ್ಕಿನಕಲ್ಮಠದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಸಮಾಜವು ನೈತಿಕ ಅಧಪತನಕ್ಕೆ ಇಳಿಯುತ್ತಿರುವ ಸಂದರ್ಭದಲ್ಲಿ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟವು ಶಿವಶರಣರ ತತ್ವದರ್ಶನಗಳನ್ನು ಜನಮನದಲ್ಲಿ ಬಿತ್ತಿ ಅಳಿಯುತ್ತಿರುವ ಆದರ್ಶಗಳನ್ನು ಪುನರುಜ್ಜೀವನಕ್ಕೆ ಪ್ರಯತ್ನಿಸುವ ಉದ್ದೇಶದಿಂದ ಬಸವ ಸಂಸ್ಕೃತಿ ಅಭಿಯಾನವನ್ನು ನಡೆಸುತ್ತಿದೆ. ರಾಜ್ಯದ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿಯೂ ಅಭಿಯಾನದ ರಥ ಸಂಚರಿಸಲಿದ್ದು, ಸೆ.೧೭ರಂದು ಬೆಳಗ್ಗೆ 11 ಗಂಟೆಗೆ ಪುರಲೆಗೆ ಈ ರಥ ಆಗಮಿಸಲಿದೆ. ಅಲ್ಲಿ ಸಮಾಜದ ಪರವಾಗಿ ಭವ್ಯ ಸ್ವಾಗತ ಕೋರಲಾಗುವುದು ಎಂದರು.
ಜನಮಾನಸದಲ್ಲಿ ಜಾಗೃತಿಗೊಳಿಸುವ ಉದ್ದೇಶದಿಂದ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ ಒಂದು ನಿರ್ಧಾರವನ್ನು ತಗೊಂಡು ಬಸವ ಸಂಸ್ಕೃತಿ ಅಭಿಯಾನವನ್ನು ಇಡೀ ರಾಜ್ಯದಲ್ಲಿ ಪ್ರತಿ ಜಿಲ್ಲಾ ಕೇಂದ್ರದಲ್ಲಿ ಮಾಡಬೇಕು ಅಂತ ನಿರ್ಧಾರ ತಗೊಂಡಿದೆ. ಅದರ ಪ್ರಕಾರ 1ನೇ ತಾರೀಕು ಬಸವ ಕಲ್ಯಾಣದಲ್ಲಿ ಬಹಳ ಅದ್ಧೂರಿಯ ಉದ್ಘಾಟನೆ ಆಗಿದೆ. ಎಲ್ಲ ಸಮಾಜದ ಜನರು ಕೂಡ ಅದರಲ್ಲಿ ಭಾಗವಹಿಸಿ ಉದ್ದೇಶಗಳನ್ನು ತಿಳ್ಕೊಳ್ಳುವಂಥ ಒಂದು ಪ್ರಯತ್ನವನ್ನು ಮಾಡ್ತಿದ್ದಾರೆ. ಅಲ್ಲಿರ್ತಕ್ಕಂಥ ಎಲ್ಲ ಪ್ರಮುಖರು, ಮಠಾಧೀಶರು ಎಲ್ಲರೂ ಕೂಡ ಅದರಲ್ಲಿ ಭಾಗವಹಿಸ್ತಿರೋದು ಬಹುಶಃ ತಾವೆಲ್ಲರೂ ಮಾಧ್ಯಮಗಳಲ್ಲಿ ನೋಡಿದ್ದೀರಿ ಅಂತೇಳಿ ನಾನು ಭಾವಿಸ್ತೇನೆ. ಈಗ ಶಿವಮೊಗ್ಗದಲ್ಲಿ 17ನೇ ತಾರೀಕು ಬಸವ ಸಂಸ್ಕೃತಿ ಅಭಿಯಾನ ಭಾಳ ವಿಜೃಂಭಣೆಯಿಂದ ನಡಿಬೇಕು. ಶಿವಮೊಗ್ಗ ಜಿಲ್ಲೆ ಶರಣರ ನಾಡು. ಇಲ್ಲಿಂದ ಹೋದಂಥ ಅಲ್ಲಮ ಪ್ರಭುಗಳು, ಅಕ್ಕಮಹಾದೇವಿಯವರು ಅವರು ಮಾಡಿರ್ತಕ್ಕಂಥ ಹಲವಾರು ಕ್ರಾಂತಿಕಾರಕ ನಿರ್ಧಾರಗಳು, ಮೊದಲನೇ ಕವಿಯತ್ರಿಯಾಗಿ ಅಕ್ಕಮಹಾದೇವಿಯವರು ಕೊಟ್ಟಂಥ ಉದಾತ್ತವಾದ ಅವರ ಜೀವನದಲ್ಲಿ ನಡೆದಂಥ ಅನೇಕ ಘಟನೆಗಳನ್ನು ಉಲ್ಲೇಖ ಮಾಡಿದ ವಚನಗಳ ಮೂಲಕ ಈಗ ಪ್ರಚಲಿತದಲ್ಲಿದೆ, ನಾವೆಲ್ಲರೂ ನೋಡಿದ್ದೀವಿ. ಈ ಸಂದರ್ಭದಲ್ಲಿ 17ನೇ ತಾರೀಕು ಬೇರೆ ಕಡೆಯಿಂದ ನಮಗೆ ಬಹುಶಃ ಚಿತ್ರದುರ್ಗದಲ್ಲಿ 16ನೇ ತಾರೀಕು ಮುಗಿದ ನಂತರ 17ನೇ ತಾರೀಕು ಬೆಳಿಗ್ಗೆ ಆ ಒಂದು ರಥ ಇದೆ. ಆ ರಥದ ಸಮೇತ ಅನೇಕ ಜನ ಮಠಾಧಿಪತಿಗಳು ಅದರ ಜೊತೆಗೆ ಇಲ್ಲಿಗೆ ಬರ್ತಿದ್ದಾರೆ. ನಾವು ಅವರನ್ನು ಅದ್ಧೂರಿಯಾಗಿ ಪುರ್ಲೆಯಲ್ಲಿ ಸ್ವಾಗತ ಮಾಡಿ ಸ್ವಾಗತದಿಂದ ಅವರನ್ನ ಇಲ್ಲಿಗೆ ಆಹ್ವಾನ ಮಾಡ್ತೀವಿ. ಬೆಕ್ಕಿನಕಲ್ ಮಠದಲ್ಲಿ ಭಾಳಷ್ಟು ಜನ ಪೂಜ್ಯರು ವಾಸ್ತವ್ಯ ಮಾಡ್ತಾರೆ. ಬೇರೆ ಬೇರೆ ಕಡೆಯೂ ಕೂಡ ವ್ಯವಸ್ಥೆ ಮಾಡಿದ್ದೀವಿ. ಇಲ್ಲಿಗೆ ಬಂದ ನಂತರ ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳ ಜೊತೆಗೆ ಈ ಶರಣ ಸಂಸ್ಕೃತಿಯ ಬಗ್ಗೆ, ಈ ಜೀವನದಲ್ಲಿ ಈಗ ನಡೀತಾ ಸಮಾಜದಲ್ಲಿ ನಡೀತಾ ಇರ್ತಕ್ಕಂಥ ಅನಾಹುತಗಳ ಬಗ್ಗೆ ಕೆಲವರು ಮಠಾಧಿಪತಿಗಳು ಹೋಗಿ ಚರ್ಚೆ ಮಾಡಬೇಕು ಅಂತ ಹೇಳಿ ನಿರ್ಧಾರ ಆಗಿದೆ. ಹಲವಾರು ಕಡೆ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇತ್ತು. ಆದರೆ ಇದನ್ನು ಬಸವ ಟಿವಿನವರು ಪ್ರಚಾರ ಮಾಡ್ತಿದ್ದಾರೆ. ಹಾಗಾಗಿ ಹಲವಾರು ಕಡೆ ಆದರೆ ಅದನ್ನು ಕವರ್ ಮಾಡೋದು ಕಷ್ಟ ಆಗುತ್ತೆ ಅನ್ನೋ ಕಾರಣಕ್ಕೆ TVS ಕಾಲೇಜಿನಲ್ಲಿ ಒಂದು ಕಡೆ ವಾದ ಸಂವಾದ ನಡೀತಿದೆ ವಿದ್ಯಾರ್ಥಿಗಳ ಜೊತೆಗೆ.
11 ಗಂಟೆಗೆ 11 ಗಂಟೆ
11 ಗಂಟೆಗೆ ಅಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳ ಜೊತೆಗೆ ಸಂವಾದ ನಡೆಯುತ್ತೆ. ಅದಾದ ನಂತರ 4 ಗಂಟೆಗೆ ಅಕ್ಕಮಹಾದೇವಿ ವೃತ್ತದಿಂದ ಭವ್ಯವಾದ ಮೆರವಣಿಗೆ ಪ್ರಾರಂಭ ಆಗುತ್ತೆ. ಎಲ್ಲ ಮಠಾಧಿಪತಿಗಳು ಅಲ್ಲಿಂದ ಕುವೆಂಪು ರಂಗಮಂದಿರದವರೆಗೆ.
ಸ್ಮರಿಸಿ. ಹಾಗಾಗಿ ಆ ಹಿನ್ನೆಲೆಯಲ್ಲಿ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ ಅಂತ ಹೇಳಿ ಒಂದು ಸಂಸ್ಥೆ ಇದೆ. ಅದು ರಾಜ್ಯ ಮಟ್ಟದ ಸಂಸ್ಥೆ. ಈಗೊಂದು 2 ತಿಂಗಳ ಹಿಂದೆ ಧಾರವಾಡದಲ್ಲಿ ಆ ಎಲ್ಲ ಒಕ್ಕೂಟದ ಮಠಾಧೀಶರು ಕೂಡ ಸುಮಾರು ಒಂದು 300 ಜನ ಮಠಾಧೀಶರು ಅಲ್ಲಿ ಪಾಲ್ಗೊಂಡಿದ್ದರು. ಆಗ ಈ ಬಗ್ಗೆ ಸಾಕಷ್ಟು ಚರ್ಚೆ ಆಯಿತು. ಬಸವಣ್ಣನವರ ಬಸವ ಸಂಸ್ಕೃತಿಯನ್ನು ಎಲ್ಲರ ಮನೆಗಳಿಗೆ ತಲುಪಿಸಬೇಕಾದ್ದು ಇವತ್ತು ಕಾಲದ ಕರೆ. ಒಂದು ಮಾತಿದೆ ನೋಡಿ, ನೋವಿದ್ದ ಹಲ್ಲಿನ ಕಡೆಗೆ ನಾಲಿಗೆ ಮತ್ತೆ ಮತ್ತೆ ಹೊರಳುತ್ತದೆ ಅಂತ. ಯಾರಿಗಾರ ಹಲ್ಲು ನೋವು ಇದ್ದರಿಗೆ ಗೊತ್ತಾಗ್ತದೆ, ನಾಲಿಗೆ ಹತ್ಲಾಗೆ ಹೋಗ್ತಿರ್ತತಿ, ಬೇಡ ಅಂದರೂ ಗೊತ್ತಿಲ್ದಂಗೆ ಆ ಕಡೆ ಹೋಗ್ತಿರ್ತದಲ್ಲ. ಹಾಗೆ ಇವತ್ತು ಸಮಾಜದಲ್ಲಿರ್ತಕ್ಕಂಥ ಸಮಸ್ಯೆಗಳು ಏನಿದಾವಲ್ಲ, ಆ ಸಮಸ್ಯೆಗಳು ದುತ್ತೆಂದು ಎದುರಿಗೆ ಬಂದಾಗ ನಮಗೆ ತಕ್ಷಣ ಇರ್ತಕ್ಕಂಥ ಪರಿಹಾರ ಅಂತಂದರೆ ಅದು ಬಸವಣ್ಣನವರ ವಿಚಾರಧಾರೆ. ಆ ವಿಚಾರಧಾರೆಯ ಅಸ್ತ್ರವನ್ನು ಇಟ್ಕೊಂಡ್ರೆ ಬಹುಶಃ ಎಲ್ಲ ಸಮಸ್ಯೆಗಳಿಗೂ ಕೂಡ ಒಂದು ಪರಿಹಾರವನ್ನು ಕಂಡುಕೊಳ್ಬಹುದು. ಹಾಗಾಗಿ ಇತ್ತೀಚಿನ ದಿನಮಾನಗಳಲ್ಲಿ ನೀವೆಲ್ಲರೂ ಗಮನಿಸಿದ ಹಾಗೇನೆ ಸಮಾಜ ಹಲವಾರು ಅನಿರೀಕ್ಷಿತವಾದಂಥ ಸಂದರ್ಭಗಳನ್ನು, ಆಘಾತಗಳನ್ನು, ಸಮಸ್ಯೆಗಳನ್ನು ಎದುರಿಸಬೇಕಾದಂಥ ಕಾಲದಲ್ಲಿ ನಾವಿದ್ದೇವೆ. ವಿಶೇಷವಾಗಿ ಸಮಾಜದ ಯುವಜನಾಂಗ ಇವತ್ತು ಬಹಳಷ್ಟು ಸಮಸ್ಯೆಗಳಿಗೆ ಒಳಗಾಗಿದ್ದಾರೆ. ಆಧುನಿಕ ಯುವ ಪೀಳಿಗೆ ಭಾಳ ಮುಂದುವರಿದಂಥ ಒಂದು ಬೌದ್ಧಿಕತೆಯನ್ನು ಪಡ್ಕೊಂಡಿರುವಂಥ ಜನ ಇದೆ, ಭಾಗವಹಿಸ್ತಾ ಇದ್ದಾರೆ ಎಲ್ಲೆಡೆನೂ ಕೂಡ. ಬಹುಶಃ ಜನರಲ್ಲಿ ಈ ಹಸಿವು ಎಷ್ಟಿದೆ ಅನ್ನೋದನ್ನು ನಮಗೆ ಆ ಅಭಿಯಾನದ ಎಲ್ಲ ಕಾರ್ಯಕ್ರಮಗಳನ್ನು ಅವಲೋಕನ ಮಾಡಿದರೆ ಅನ್ನಿಸ್ತಾ ಇದೆ. ಬಹುಶಃ ಜನರಿಗೆ ಇಂಥ ವಿಚಾರಗಳು ಬೇಕಾಗಿದೆ, ಅದನ್ನು ತಲುಪಿಸ್ಬೇಕಾದಂಥಲ್ಲಿ ಎಲ್ಲೋ ನಾವು ಸೋತಿದ್ದೇವೇನೋ ಅಥವಾ ಹಿನ್ನಡೆ ಆಗಿದೆಯೇನೋ, ಅದನ್ನು ಈಗ ಹೆಚ್ಚು ನಾವು ವ್ಯಾಪಕವಾಗಿ ಅದನ್ನು ತರಬೇಕಾದ್ದು ಅಗತ್ಯ ಇದೆ ಅಂತ ಅನ್ನಿಸ್ತಾ ಇದೆ. ಮತ್ತು ಈ ಅಭಿಯಾನಕ್ಕೆ ಸಾರ್ವಜನಿಕರಿಂದ ಸಿಗ್ತಕ್ಕಂಥ ಸ್ವಾಗತ ಏನಿದೆ, ಭಾಗವಹಿಸುವಿಕೆ ಏನಿದೆ, ಇದು ಅತ್ಯಂತ ಅಪರೂಪ ಮತ್ತು ಆದರ್ಶ, ಅಭಿಮಾನ ಪಡುವಂತಾಗಿದೆ. ಈ ಕಾರ್ಯಕ್ರಮದ ಸಾರ್ಥಕತೆಯ ಬಗ್ಗೆ ನಮಗೆಲ್ಲರಿಗೂ ಕೂಡ ತೃಪ್ತಿ ಇದೆ ಎನ್ನುವಂತಹದ್ದು. ಇನ್ನು ಈ ಅಭಿಯಾನ ರಥ ಭಾಳ ಚೆನ್ನಾಗಿದೆ. ಒಂದು ರಥ ಇದೆ ಅಲ್ಲಿ. ನಮ್ಮ ರಿಪಬ್ಲಿಕ್ ಡೇನಲ್ಲಿ ಏನು ರಥವನ್ನು ಅಲ್ಲಿ ಮಾಡ್ತಾರೋ ಪೆರೇಡ್ನಲ್ಲಿ, ಆ ಥರದಲ್ಲಿ ಒಂದು ಒಳ್ಳೆಯ ರಥ ಇದೆ, ಟ್ಯಾಬ್ಲೋ ಇದೆ. ಅದರಲ್ಲಿ ಎಲ್ಲ ಶರಣರ ಚಿತ್ರ, ಆಶಯಗಳನ್ನು ಒಳಗೊಂಡಿರ್ತಕ್ಕಂಥ ಒಂದು ಟ್ಯಾಬ್ಲೋದ ರಥ ಇದೆ, ಅದು ಜೊತೆಯಲ್ಲಿ ಬರ್ತಾ ಇದೆ. ಮತ್ತು ಮಠಾಧೀಶರು ಕೂಡ ಜೊತೆಯಲ್ಲಿ ಬರ್ತಾ ಇದ್ದಾರೆ. ಮತ್ತು ಅವರೆಲ್ಲರನ್ನೂ ಕೂಡ ಎಲ್ಲೆಡೆ ಸ್ವಾಗತಿಸ್ತಾ ಇದ್ದೇವೆ. ಕೇವಲ ಕಾರ್ಯಕ್ರಮ ಮಾಡುವುದೇ ಇದರ ಉದ್ದೇಶ ಅಲ್ಲ, ಅದರ ಜೊತೆಯಲ್ಲಿ ಇವತ್ತಿನ ಯುವಜನಾಂಗ ಅಥವಾ ವಿದ್ಯಾರ್ಥಿಗಳೊಡನೆ ಸಂವಾದ ಮಾಡ್ತಕ್ಕಂಥದ್ದು ಕೂಡ ಈ ಕಾರ್ಯಕ್ರಮದ ಒಂದು ಪ್ರಮುಖವಾದಂಥ ಘಟ್ಟ ಇದೆ. ಹಾಗಾಗಿ ಎಲ್ಲ ಕಡೆಯೂ ಕೂಡ 11 ಗಂಟೆಯಿಂದ 1 ಗಂಟೆಯವರೆಗೆ ಅಲ್ಲಿ ಎಲ್ಲಿ ಯುವಕರು ಹೆಚ್ಚು ಸೇರ್ತಾ ಇದ್ದಾರೋ, ವಿದ್ಯಾರ್ಥಿಗಳು ಅಥವಾ ಸಂಘ ಸಂಸ್ಥೆಗಳಲ್ಲಿ ಈ ಒಂದು ಕಾರ್ಯಕ್ರಮ ಸಂವಾದದ ರೂಪದಲ್ಲಿ ನಡೀತಾ ಇದೆ. ಇವತ್ತಿನ ಮಕ್ಕಳು ನೀವೆಲ್ಲ ಗಮನಿಸಿರ್ಬೋದು, ಕೇಳ್ತಕ್ಕಂಥ ಪ್ರಶ್ನೆಗಳನ್ನು ಒಂದೊಂದು ಸಲ ಎಂಥ ಪ್ರಶ್ನೆಗಳನ್ನ ಕೇಳ್ತಾರೆ ಇವತ್ತಿನ ಮಕ್ಕಳಲ್ಲಿ ಬಂದಿದೆಯಲ್ಲ, ಇದು ಕೂಡ ಒಂದು ಒಳ್ಳೆಯ ಬೆಳವಣಿಗೆ ಅಂತ ಅನ್ನಿಸ್ತಾ ಇದೆ. ಮಕ್ಕಳಿಗೆ ಇರ್ತಕ್ಕಂಥ ಕೆಲವು ಬಂದಿರತಕ್ಕಂಥ ಅನುಮಾನಗಳು, ಸಮಾಜದಲ್ಲಿರ್ತಕ್ಕಂಥ ಕೆಲವು ಸಮಸ್ಯೆಗಳ ಬಗ್ಗೆ ಅವರು ಗಮನಿಸ್ತಾ ಇರೋದು, ಆ ಸೂಕ್ಷ್ಮ ಮನಸ್ಸಿಗೂ ಕೂಡ ಇವತ್ತು ಇಂಥ ವಿಷಯಗಳೆಲ್ಲ ಪ್ರಸ್ತಾಪ ಆಗ್ತಾ ಇರೋದನ್ನು ನೋಡಿದರೆ ನಿಜಕ್ಕೂ ಕೂಡ ನಮಗೆ ಇದರ ಅಗತ್ಯತೆ ಎಷ್ಟು ಅಂತ ಅನ್ನೋದ್ರ ಬಗ್ಗೆ ಊಹೆ ಮಾಡ್ಬೋದು. ಇನ್ನು ಅಷ್ಟೇ ಅಲ್ಲ, ನಾವು ಕೂಡ ಈ ಒಂದು ಹಿನ್ನೆಲೆಯಲ್ಲಿ ಚಿಂತನೆ ಮಾಡಬೇಕು, ಕಾರ್ಯಕ್ರಮಗಳನ್ನು ರೂಪಿಸಬೇಕು ಅನ್ನುವಂಥ ಕಲ್ಪನೆಯನ್ನು ಕೂಡ ಇವತ್ತಿನ ಯುವಜನಾಂಗ ಮಾಡಿಕೊಡ್ತಾ ಇರೋದು ಕೂಡ ಒಂದು ಒಳ್ಳೆಯ ಬೆಳವಣಿಗೆ. ಹಾಗಾಗಿ 11 ಗಂಟೆಗೆ ಅವರು ಇಲ್ಲಿಗೆ ಬರ್ತಾ ಇದ್ದಾರೆ, ಪುರ್ಲೆನಲ್ಲಿ ಸ್ವಾಗತ ಮಾಡ್ತಾರೆ. ಆ ನಂತರ 11 ಗಂಟೆಯಿಂದ 1 ಗಂಟೆವರೆಗೆ ವಿದ್ಯಾಸಂಸ್ಥೆಯಲ್ಲಿ ಇದು ಏನು ಸಂವಾದದ ಕಾರ್ಯಕ್ರಮ ನಡೀತಾ ಇದೆ. ಆ ನಂತರ 4 ಗಂಟೆಗೆ ಸರಿಯಾಗಿ ಎಲ್ಲ ರಥದೊಡನೆ ಎಲ್ಲ ಕಲಾ ತಂಡಗಳು ಮತ್ತು ಎಲ್ಲ ಸಾರ್ವಜನಿಕರು ಭಾಗವಹಿಸುವ ಮೂಲಕ, ಸ್ವಾಮಿಗಳವರು ಎಲ್ಲರೂ ಭಾಗವಹಿಸುವ ಮೂಲಕ ಪಾದಯಾತ್ರೆ ಶುರುವಾಗ್ತದೆ.